ಹಲೋ ಗೆಳೆಯರೆ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಪ್ರಬಂಧ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಪ್ರಬಂಧದ ಬರೆಯುವಾಗ ಅದರಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಇರಬೇಕಾಗುತ್ತೆ. ಅದ್ರ ಜೊತೆಗೆ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳಿದ್ದಾಗ ಮಾತ್ರ ನೀವು ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಇಲ್ಲಿ ನಾವು ಪೀಠಿಕೆಯೊಂದಿಗೆ ಆರಂಭ ಮಾಡೋಣ. ಹರಿ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ರೈಟ್? ಹಾಗಾದ್ರೆ ಪೀಠಿಕೆ ನೋಡ್ತೋಣ. ಸ್ವಚ್ಛತೆ ಮಾನವ ಜೀವನದ ಮೂಲಭೂತ ಅಗತ್ಯ. ಸ್ವಚ್ಛ ವಾತಾವರಣ ಆರೋಗ್ಯಕರ ಸಮಾಜವನ್ನು ರೂಪಿಸುತ್ತದೆ. ಈ ದೃಷ್ಟಿಯಿಂದ ಭಾರತ ಸರ್ಕಾರವು ಸ್ವಚ್ಛ ಭಾರತ ಮಿಷನ್ ಅಥವಾ ಸ್ವಚ್ಛ ಭಾರತ ಅಭಿಯಾನ ಅಂತಲೂ ಕರೀತಾರೆ. ಓಕೆ ಮಕ್ಕಳೇ, ಸ್ವಚ್ಛ ಭಾರತ್ ಮಿಷನ್ ಎಂಬ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಆರಂಭಿಸಿದೆ ಅಂತಕ್ಕಂಥದ್ದು. ಪೀಠಿಕೆ ನಾನು ಇಲ್ಲಿ ನಾಲ್ಕು ಸಾಲಿನಲ್ಲಿ ಬರೆದೇನೆ, ನೀವು ಇಲ್ಲ ಐದು ಅಥವಾ ಆರು ಸಾಲಿನ ಕೂಡ ಬರಿತಾ ಹೋಗ್ಬೋದು. ಓಕೆ ಮಕ್ಕಳೇ, ಅದಾದ ನಂತರ ವಿವರಣೆ ಇದೆ. ಓಕೆ, ಇದರಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಪಾಯಿಂಟ್ ವೈಸ್ ಬರೆಯೋದ್ರಿಂದ ಏನಾಗುತ್ತೆ, ಶಾರ್ಟ್ ಆಗಿ ನೆನಪಿಡ್ಲಿಕ್ಕೆ ಸಾಧ್ಯ, ಹಾಗೇನೆ ನೀಟಾಗಿ ನೀವು ಬರೀಲಿಕ್ಕೆ ಸಾಧ್ಯ, ನೆನಪಿಡ್ಲಿಕ್ಕೆ ಸಾಧ್ಯ. ಓಕೆನಾ? ಮೊದಲನೇ ಪಾಯಿಂಟ್ ಆರಂಭ ಅಂತಕ್ಕಂಥದ್ದು. ಸ್ವಚ್ಛ ಭಾರತ್ ಮಿಷನ್ ಅನ್ನು ಎರಡು ಅಕ್ಟೋಬರ್ ಎರಡ್ ಸಾವಿರದ ಹದಿನಾಲ್ಕರಂದು ಮಹಾತ್ಮ ಗಾಂಧಿ ಗಾಂಧೀಜಿ ಅವರ ನೂರ ನಲವತ್ತೈದನೇ ಜಯಂತಿಯ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಾರಂಭಿಸಿದರು ಅಂತಕ್ಕಂಥದ್ದು ನೀವು ಇಲ್ಲಿ ನೋಡ್ಬೋದು. ಮೊದಲನೇದು ಪಾಯಿಂಟ್ ಇದು. ಎರಡನೇ ಪಾಯಿಂಟ್ ಉದ್ದೇಶ. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ, ಇಲ್ಲಿ ಭಾರತವನ್ನು ಮುಕ್ತ ಶೌಚಾಲಯ ದೇಶವನ್ನಾಗಿ ರೂಪಿಸುವುದಾಗಿತ್ತು. ಅದರ ಜೊತೆಗೆ ಪ್ರತಿಯೊಬ್ಬರಿಗೂ ಆರೋಗ್ಯಕರ ಮತ್ತು ಸ್ವಚ್ಛ ಪರಿಸರ ಒದಗಿಸುವುದಾಗಿತ್ತು. ಅದಾದ ನಂತರ ಕಸದ ನಿರ್ ನಿರ್ವಹಣೆಯ ಮೇಲೆ ಹೆಚ್ಚು ಒತ್ತು ನೀಡಿರುವುದು ಅಥವಾ ನೀಡುವುದು ಅಂತಕ್ಕಂಥದ್ದು ನೋಡುವುದಿಲ್ಲ. ಓಕೆ ಮಕ್ಕಳೇ, ರೈಟ್. ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಮೂರನೇ ಒಂದು ಪಾಯಿಂಟ್ ನೋಡಿದರೆ ಸಮಾಜದ ಪಾತ್ರ ಅಂತಕ್ಕಂಥದ್ದು, ಜನರಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವುದು. ಅದಾದ ನಂತರ ಶಾಲೆ, ಮನೆ, ಬೀದಿ ಎಲ್ಲೆಡೆ ಶೌಚ್ಯತೆಯನ್ನು ಅಥವಾ ಸ್ವಚ್ಛತೆಯನ್ನು ಅಂತಲೂ ಬರೆಯುವುದಿಲ್ಲ, ಸ್ವಚ್ಛತೆಯನ್ನು ಕಾಪಾಡುವುದು ಅಂತಕ್ಕಂಥದ್ದು. ಅದಾದ ನಂತರ ಸಾರ್ವಜನಿಕರು ಸರ್ಕಾರದ ಜೊತೆಗೆ ಕೈ ಜೋಡಿಸುವುದು ಅಂತಕ್ಕಂಥದ್ದು. ನಾಲ್ಕನೇ ಪಾಯಿಂಟ್ ನೋಡಿ, ಸಾಧನೆಗಳು ಅಂತೇಳಿ. ಇಲ್ಲಿ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಕೋಟ್ಯಾಂತರ ಶೌಚಾಲಯಗಳ ನಿರ್ಮಾಣ ಮಾಡ್ತಕ್ಕಂಥದ್ದು ಇಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ಪರಿಸರ ಮಾಲಿನ್ಯ ಕಡಿತ ಮಾಡ್ತಕ್ಕಂಥದ್ದು, ಪರಿಸರ ಮಾಲಿನ್ಯ ಮಾಡದೇ ಇರತಕ್ಕಂಥದ್ದು ಅಂತೇಳಿ ನೋಡ್ಬೋದು.
ಅದಾದ ನಂತರ ಮಕ್ಕಳೇ, ಇಲ್ಲಿ ಐದನೇ ಪಾಯಿಂಟ್ ನೋಡಿ. ಐದನೇ ಪಾಯಿಂಟ್ ಏನು ಕೊಟ್ಟಿದ್ದಾರೆ ಇಲ್ಲಿ? ಸವಾಲುಗಳು ಅಂತೇಳಿ. ಕೆಲವು ಪ್ರದೇಶಗಳಲ್ಲಿ ಜನರಲ್ಲಿ ಇನ್ನೂ ಅರಿವು ಕೊರತೆ ಇರ್ತಕ್ಕಂಥದ್ದು, ಕಸದ ಸಂಪೂರ್ಣ ಪುನರು ಪುನರುಪಯೋಗ ವ್ಯವಸ್ಥೆ ಕೊರತೆ ಇರ್ತಕ್ಕಂಥದ್ದು. ಓಕೆ, ಅದಾದ ನಂತರ ದೀರ್ಘಕಾಲೀನ ಸ್ವಚ್ಛತೆಯನ್ನು ಕಾಪಾಡುವುದು ಸವಾಲಾಗಿದೆ. ಇವೆಲ್ಲ ಸವಾಲುಗಳು. ಅದಾದ ನಂತರ ಇಲ್ಲಿ ಉಪಸಂಹಾರ ಇದೆ. ಉಪಸಂಹಾರ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗ್ಬೇಕಾಗುತ್ತೆ ಮಕ್ಕಳೇ. ಓಕೆ, ರೈಟ್, ಇಲ್ಲಿ ನಾನು ಬರ್ತಾ ಇದ್ದೇನೆ ನೋಡಿ. ಇಲ್ಲಿ ಸ್ವಚ್ಛ ಭಾರತ್ ಮಿಷನ್ ಕೇವಲ ಸರ್ಕಾರದ ಯೋಜನೆಯಲ್ಲ, ಪ್ರತಿಯೊಬ್ಬ ಭಾರತೀಯನ ಜವಾಬ್ದಾರಿಯಾಗಿದೆ. ಸ್ವಚ್ಛತೆ ನಮ್ಮ ಜೀವನದ ಭಾಗವಾದಾಗ ಮಾತ್ರ ನಿಜವಾದ ಸ್ವಚ್ಛ ಭಾರತ್, ಸುಸ್ಥಿರ ಭಾರತ್ ಎಂಬ ಕನಸು ನನಸಾಗುತ್ತದೆ ಅಂತಕ್ಕಂಥದ್ದು ಇಲ್ಲಿ ನಾನಿಲ್ಲಿ ಬರಿತಾ ಹೋಗಿದ್ದೀನಿ. ಇನ್ನು ಹೆಚ್ಚಿನ ವಿವರಣೆ ಕೂಡ ನೀವು ಬರಿತಾ ಹೋದ್ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ಬೋದು. ಓಕೆನಾ? ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.